ಮತದಾರ ಬಂಧುಗಳೇ, ಲೋಕಸಭಾ ಚುನಾವಣೆ ಇವತ್ತು ಇದೀಗಲೇ ನಾನು ಮತದಾನ ಮಾಡಿ ಬಂದಿದ್ದೇನೆ. ನೋಟಕ್ಕೆ ನಮ್ಮ ಮತ, justiceforsoujanya. ಎಲ್ಲರೂ ಮತದಾನ ಮಾಡಿ ಸತ್ಯದ, ಧರ್ಮದ ನ್ಯಾಯವನ್ನು ಎತ್ತಿ ಹಿಡಿಲಿಕ್ಕೋಸ್ಕರ ದೇಶದೆಲ್ಲೆಡೆ ಮತದಾನ ಮಾಡಿ, ನೋಟಕ್ಕೆ ಮತದಾನ ಮಾಡಿ.
ಧರ್ಮಸ್ಥಳ ಗ್ರಾಮದ ಎಂಟನೇ ವಾರ್ಡ್ ನೂರ ಅರವತ್ನಾಲ್ಕು ಬೂತ್ ನಂಬರ್ನ ಮೊದಲ ಮತದಾರ ಆಗಿ ಓಟು ಚಲಾವಣೆ ಮಾಡಿದವನು ನಾನು. ಅದು ಕೂಡ ನೋಟಕ್ಕಾಗಿ ಓಟು ಚಲಾವಣೆ ಮಾಡಿದ್ದೇನೆ. ಸೌಜನ್ಯ ನ್ಯಾಯಕ್ಕಾಗಿ ತಾವೆಲ್ಲರೂ ನೋಟಕ್ಕಾಗಿ ಓಟನ್ನು ಹಾಕಬೇಕಾಗಿ ನಾವು ಕೇಳಿಕೊಳ್ಳುತ್ತಿದ್ದೇವೆ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ನಾನು ನನ್ನ ಮತದಾನವನ್ನು ಮಾಡಿದ್ದೇನೆ. ಈ ಮಧ್ಯೆಯಲ್ಲಿ ನಾವು ನೋಟದ ಅಭಿಯಾನ ಮಾಡ್ತಾ ಇರುವಾಗ ಕೆಲವೊಂದು ಪಕ್ಷಗಳು ಮಹೇಶಣ್ಣ ಆ ಪಕ್ಷಕ್ಕೆ ಸೇರಿದ್ದಾರೆ, ಈ ಪಕ್ಷಕ್ಕೆ ಸೇರಿದ್ದಾರೆ ಅಂತ ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ಬಲಿಯಾಗಬೇಡಿ ಯಾರು. ನಮ್ಮ ಉದ್ದೇಶ ಇನ್ನು ಸೌಜನ್ಯ ಹೆಣ್ಣು ನ್ಯಾಯ ಕೊಡಿಸೋದು. ಅದೇ ರೀತಿ ನೋಟ ನೋಡಿ, ಈ ಒಂದು ಚಿಹ್ನೆ ಇರುತ್ತೆ ಮಿಷನ್ ನಮ್ಮ ಮತಯಂತ್ರದ ಕೆಳಗಿನ ಇರುತ್ತೆ, ಅದಕ್ಕೆ ಒತ್ತಿ ನೋಟ ಮಾಡಿ ನೋಟ ಮುಖಾಂತರವಾಗಿ ನಮಗೆ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋಣ ಹಾಗೂ ನಮ್ಮ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋಣ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ.